ವಿನಾಶಾಯ.
సబ్బరోగ వినాశాయ.
ಭವೇ ದೀಘಾಯುಧಾಯಕ.
భవే దీఘాయుదాయక.
ಸಬ್ಬಲೋಕಂ ಹಿತತ್ತಾಯ.
సబ్బలోకం హితత్తాయ.
ಪರಿತಂತಂ ಭಣಾಮಯೇ.
పరితంతం బణామయే.
ಸಮಂತ ಚಕ್ಕವಾಲೇಸು.
సమంత చక్కవాలేసు.
ಅತ್ರ ಗಚ್ಚಂತು ದೇವತಾ.
అత్ర గచ్చంతు దేవత.
ಸದ್ದಮ್ಮಂ ಮುನಿರಾಜಸ್ಯ.
సద్దమ్మం మునిరాజస్య.
ಸುನಂತು ಸಗ್ಗಮೊಕ್ಕದಂ.
సునంతు సగ్గమొక్కదం.
ಧಮ್ಮಸ್ಸವಣಕಾಲೋ ಅಯಂ ಬದಂತ.
దమన సంయకాలో అయం వదంత.
ಧಮ್ಮಸ್ಸವಣಕಾಲೋ ಅಯಂ ಬದಂತ.
ధమ్మ సవణకాలో అయం వదంత.
ಪರಿತ್ತ.
పరిత్త.
ಧಮ್ಮಸವಣಕಾಲೋ.
ధమ్మ సవణకాలో.
ಅಯಂ ಬದಂತ.
అయం వదంత.
ನಮೋ ತಸ್ಸ.
నమో తస్స.
ಭಗವತೋ ಅರಹತೋ.
భగవతో అరహతో.
ಸಮ್ಮಾ ಸಂಬುದ್ಧಸ್ಸ.
సమ్మా సంబుద్ధస్స.
ಕರಣೀಯ ಮೆತ್ತ ಹೇಳ್ತೀನಿ. ಇದನ್ನು ನಾನು ಹೇಳ್ತೀನಿ, ನೀವು ಗೊತ್ತಿದ್ರೆ ಹೇಳಿ, ಪಠನೆ ಮಾಡಿದ ಆರಾಮಾಗಿ ಕೈ ಜೋಡಿಸಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಉಸಿರು ನೋಡ್ತಾ ಇರಿ. ಕರಣೀಯ ಮತ್ತ ಕುಸಲೇನ ಯಂತಂ ಸಂತಂ ಪದಂ ಅಭಿಸಮೆಚ್ಚ ಸಕ್ಕೋ ಉಜೂಚ ಸೂಸೂಚ ಸುವಚೋ ಚ ಸಮುದು ಅನತಿಮಾನಿ ಸಂತುಸ್ಸಕೋ ಚ ಶುಭರೋಚ ಅಪ್ಪಕಿಚ್ಚೋ ಚ ಸಲ್ಲಹುಕ ಉತ್ತಿ ಸಂತೀಂದ್ರಿಯೋ ಚ ನಿಪಕೋ ಚ ಅಪ್ಪಗಬ್ಬೋ ಕುಲೇಸು ಹನನುಗಿದ್ದು ನ ಚಾಕುದಂಗ್ ಸಮಾಚರೇ ಕಿಂಚಿ ಯೇನ ವಿನ್ಯೂಪರೇ ಉಪವದೇಯ ಸುಖಿನೋ ವಾ ಕೇಮಿನೋ ವೋಂತು ಸಬ್ಬೇ ಸತ್ತಾ ಭವಂತು ಸುಖಿತತ್ತ ಏ ಕೇಚಿ ಪಾಣಿ ಭೂತತ್ತಿ ತಸ ವಾ ಧಾವರಾವ ಅನವಶೇಷ ದೀಘಾ ವಾ ಯೇ ಮಹಂತಾ ವಾ ಮಜ್ಜಿಮಾರಸ್ಯ ಕನುಕದೂಲ ದಿಟ್ಟ ವಾ ಯೇ ವಾ ದಿಟ್ಟ ಯೇ ಚ ದೂರೇ ವಸಂತೆ ವಿದೂರೇ ಭೂತಾ ವಾ ಸಂಭವೇ ಸೇವ ಸಬ್ಬೇ ಸತ್ತಾ ಭವಂತು ಸುಖಿತತ್ತ ನಪರೂಪರಂ ನಿಕುಬ್ಬೇತ ಜ್ಞಾತಿಮನ್ಯುತ್ತ ಕಥಂಚನ ಕಂಚಿ ಬ್ಯಾರೋಸನ ಪಟಿಕಸ್ಯ ನ್ಯಾನ್ಯಮನ್ಯುಸ್ಸ ದುಃಖಮಿಚ್ಛೇಯ ಮಾತಾ ಯಥಾ ನಿಯಂ ಪುತ್ತಂಗ ಆಯುಷ ಏಕಪುತ್ತಮನುರಕ್ಕೆ ಏವಂಪಿ ಸಬ್ಬಭೂತೇಷು ಮಾನಸಂಭಾವಯ ಪರಿಮಾಣಂ ಮೆತ್ತಂಚ ಸಬ್ಬಲೋಕಸ್ಮಿನ್ ಮಾನಸಂಭಾವಯ ಪರಂ ಉದ್ದಮದೋತಿರ್ಯಂಚ ಅಸಮದ್ದಮವೀರಮಸಪತ್ತಂ ತಿಟ್ಟಂಚರ್ನ ಸಿನ್ನೋವ ಸಯಾನೋವ ಯಾವತಸ್ಸ ವಿಗತಮಿದ್ದೋ ಏತಂ ಸತಿ ಮದಿಟ್ಟೇಯ ಬ್ರಹ್ಮಮೇತಂ ವಿಹಾರಮಿತಮಾಹು ದಿಟ್ಟಂಚನುಪಗಮ್ಮ ಶೀಲವ ದಸ್ಸನೇನ ಸಂಪನ್ನೋ ಕಾಮೇಶು ವಿನಯಗೀತಂ ನಹಿ ಜಾತು ಗಬ್ಬಸಯ್ಯ ಪುನರೇತೀತಿ. ನ ಹೇಳ್ದಂಗೆ ಹೇಳಿ. ದುಃಖ ಪತಾಚ ನಿದ್ದುಃಖ.
ದುಃಖ ಪತಾಚ ದುಃಖ.
ಭಯ ಪತಾಚ ನಿಬ್ಬಯ.
ಭಯ ಪತಾಚ ನಿಭಯ.
ಶೋಕ ಪತಾಚ ನಿಸ್ಸೋಕ.
ಶೋಕ ಪತಾಚ ನಿಸ್ಸೋಕ.
ಓಂತು ಸಬ್ಬೇಪಿ ಪಾಣಿನೋ.
ಭವಂತು ಸಬ್ಬೇ ಪಾಣಿನೋ.
ಏತೇನ ಸಜ್ಜವಜ್ಜೇನ.
ಏತೇನ ಸಜ್ಜವಜ್ಜೇನ.
ಸೋತಿತೇ ಓತು ಸಬ್ಬದ.
ಸೋತಿತೇ ವೇತು ಸಬ್ಬದ.
ಏತೇನ ಸಜ್ಜವಜ್ಜೇನ.
ಏತೇನ ಸಜ್ಜವಜ್ಜೇನ.
ಸಬ್ಬ ದುಃಖ ವಿನಸ್ಸತು.
ಸಬ್ಬ ದುಃಖ ವಿನಾಶತು.
ಏತೇನ ಸಜ್ಜವಜ್ಜೇನ
ಏತೇನ ಸಜ್ಜವಜ್ಜೇನ
ಸಬ್ಬ ಭಯ ವಿನಸ್ಸತು.
ಸಬ್ಬ ಭಯ ವಿನಸ್ಸತು.
ಏತೇನ ಸಜ್ಜವಜ್ಜೇನ
ಏತೇನ ಸಜ್ಜವಜ್ಜೇನ
ಸಬ್ಬ ರೋಗ ವಿನಸ್ಸತು.
ಸಬ್ಬ ರೋಗ ವಿನಸ್ಸತು.
ಏತೇನ ಸಜ್ಜವಜ್ಜೇನ
ಏತೇನ ಸಜ್ಜವಜ್ಜೇನ
ಹೋತು ತೇ ಜಯ ಮಂಗಳಂ.
ಹೋತು ತೇ ಜಯ ಮಂಗಳಂ.
ಏತೇನ ಸಜ್ಜವಜ್ಜೇನ
ಏತೇನ ಸಜ್ಜವಜ್ಜೇನ
ಪಾತು ತೇ ರತನತ್ತಯಂ.
ವಾತು ತೇ ರತನತ್ತಯಂ.
ಸಬ್ಬತ್ತಿ ವಜ್ಜಂತು ಸಬ್ಬ ರೋಗ ವಿನಸ್ಸತು ಮಾತೆ ಭವತರಂತರಾಯ ಸುಖಿ ದೀಘಾಯುಕೋ ಭವ. ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸ್ವತಿ ಭವಂತು ತೇ. ನಕ್ಕತ್ತೆ ಯಕ್ಕ ಭೂತಾನಾಂ ಪಾಪಗ್ರಹ ನಿವಾರಣ ಪರಿತಸ್ಸಾನುಭಾವೇನ ಮೋಂತು ನೋಪದವೇ. ದೇವೋ ವಸತು ಕಾಲೇನ ಸಸ್ಯ ಸಂಪತ್ತಿ ಹೇತು ಚ ಪೀತೋ ಭವತು ಲೋಕೋ ಚ ರಾಜ ಭವತು ದಮ್ಮಿಕೋ. ಎಂದು ನಿಮಿತ್ತಂ ಅವಮಂಗಳಂಚ ಯೋಚಾಮನ ಪೋಸಕನ ಸಜ್ಜೋ ಪಾಪಗವೋ ದುಸ್ಸುಕಿನಂಗ ಕದಂಗ್ ಬುದ್ಧಾನುಭಾವೇನ ವಿನಾಶಮೆಂತು ಧಮ್ಮಾನುಭಾವೇನ ವಿನಾಶಮೆಂತು ಸಂಘಾನುಭಾವೇನ ವಿನಾಶಮೆಂತು. ಆಕಾಶಟಚ್ಚ ಭೂಮಟ್ಟ ದೇವನಾಗ ಮಹಿದ್ದಿಕ ಪುಣ್ಯತ್ತಮನೋದಿತ್ವ ಚಿರಂ ರಕ್ಕಂತು ಲೋಕ ಶಾಸನಂ. ಆಕಾಶಟಾಚ ಭೂಮಟ್ಟ ದೇವನಾಗ ಮಹಿದ್ದಿಕ ಪುಣ್ಯತ್ತಮ ಚಿರಂ ರಕ್ಕಂತು ಧಮ್ಮ ದೇಸನ. ಆಕಾಶಟಾಚ ಭೂಮಟ್ಟ ದೇವನಾಗ ಮಹಿದ್ದಿಕ ಪುಣ್ಯತ್ತಮನು ಚಿರಂ ರಕ್ಕಂತು ಮಂತರಂ ಪರಂ. ಎತ್ತವತಾಚ ಮೇ ಸಬ್ಬದಂ ಪುಣ್ಯ ಸಂಪದಂ ಸಬ್ಬೇ ದೇವನುಮೋದಂತು ಸಬ್ಬ ಸಂಪತ್ತಿ ಸಿದ್ಧೆ. ಎತ್ತವತಾಚ ಮೇ ಸಬ್ಬದಂ ಪುಣ್ಯ ಸಂಪದಂ ಸಬ್ಬೇ ಭೂತಾನುಮೋದಂತು ಸಬ್ಬ ಸಂಪತ್ತಿ ಸಿದ್ಧಿಯ. ಎತ್ತವತಾಚ ಮೇ ಸಬ್ಬದಂ ಪುಣ್ಯ ಸಂಪದಂ ಸಬ್ಬೇ ಸತ್ತಾನುಮೋದಂತು ಸಬ್ಬ ಸಂಪತ್ತಿ ಸಿದ್ಧೆ. ನಿಬ್ಬಾಣ ಸಂಪತ್ತಿ ಸಿದ್ಧೆ. ಇದನ್ನೇ ಜ್ಞಾತಿನಂಗೊಂತು ಸುಖಿತಾವಂತು ನಾತೆ. ಇದನ್ನೇ ಜ್ಞಾತಿನಂಗೊಂತು ಸುಖಿತಾವಂತು ನಾತೆ. ಇದಮ್ಮೇ ಜ್ಞಾತಿನಂಗೊಂತು ಸುಖಿತಾವಂತು ನಾತೆ. ಸಬ್ಬೆ ಬುದ್ಧ ಬಲ ಪಚ್ಚ ಪಚ್ಚೆ ಕಾನಂಚೆ ಬರ ಅರಂತಾಂತ ತೇಜನ್ ರಕ್ಕಂಗೊಂದಂ ಸಬ್ಬಸು. ಸಬ್ಬೆ ಧಮ್ಮ ಬಲ ಪತರಿಯ ಸಚ ಧಮ್ಮ ಚಿಕ್ಕ ಸತೇಜನ್ ರಕ್ಕಂಗೊಂದಂ ಸಬ್ಬ. ಸಬ್ಬೆ ಸಂಘ ಬಲ ಮುತ್ತಾಂಚೆ ಶಾಸನ ಸತೇಜನ್ ರಕ್ಕಂಗೊಂದಂ ಸಬ್ಬಸು.
ಸಾಧು
ಇಮಿನಾ ಪುಣ್ಯ ಕಮ್ಮೇನ ಮಾಮಿ ಬಾಲ ಸಮಾಗಮ ಸತಂ ಸಮಾಗಮೋತಿ ಯಾವ ನಿಬ್ಬಾಣ ಪಚ. ಇದಮ್ಮೆ ಪುಣ್ಯ ಕಮ್ಮ ಮಾಸವಕ್ಕೆ ಮೊಹಮ್ಮದ್ ಸಬ್ಬ ದುಃಖ ಪಮುಚ್ಚತು ನಿಬ್ಬಾಣ ಸ ಪಚ್ಚೆ ಹೋತಿ ಹೇಳಿ. ಸಾಧು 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 ಸಾಧು.
ಸಾಧು ಸಾಧು.
ಸ್ಫೂರ್ತಿ ಕೈ ಮುಗಿಬೇಕಾರ ನಿಮ್ಮ ತ ಇಲ್ಲಿ ನೋಡಿ ಬುದ್ಧರು.